ನಮಸ್ಕಾರ ಗೆಳೆಯರೆ, ಪಾಸ್ತಾ ಇದು ಒಂದು ಜನಪ್ರಿಯ ಆಹಾರ. ಮುಖ್ಯವಾಗಿ ಮಕ್ಕಳು, ಯುವಕರು ಇದನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ಗೋಧಿ, ಮೈದಾ ಮತ್ತು ಮೊಟ್ಟೆಯಿಂದ ಇದನ್ನ ತಯಾರಿಸಲಾಗುತ್ತೆ. ನೂಡಲ್ಸ್ಗಳ ಥರ ವಿವಿಧ ಆಕೃತಿಗಳಲ್ಲಿ ಇದನ್ನ ರೂಪುಗೊಳ್ಳುವಂತೆ ಮಾಡ್ತಾರೆ ಮತ್ತು ಕೊನೆಯದಾಗಿ ಇದನ್ನ ಬಿಸಿ ನೀರಿನಲ್ಲಿ, ಅಂದ್ರೆ ಕುದಿಯುವ ನೀರಿನಲ್ಲಿ ಇದನ್ನ ಬೇಯಿಸಿ ಇದನ್ನ ತಿಂತಾರೆ. ಈ ದಿನಗಳಲ್ಲಿ ಮಾರಾಟವಾಗುವಂಥ ಪಾಸ್ತಾದ ಹೆಚ್ಚಿನ ಉತ್ಪನ್ನಗಳು ಸಾಮಾನ್ಯವಾಗಿ ಗೋಧಿಯಿಂದ ಮತ್ತು ಮೈದಾದಿಂದ ತಯಾರು ಮಾಡ್ತಾರೆ. ಆದರೆ ಇದನ್ನ ರೈಸ್, ಜೋಳ ಮತ್ತು ಮುಂತಾದ ಇತರ ಧಾನ್ಯಗಳಿಂದ ಕೂಡ ತಯಾರಿಸ್ಬೋದು. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗುವಂಥ ಪಾಸ್ತಾಗಳನ್ನ ಪ್ರೊಸೆಸ್ ಮಾಡಲಾಗುತ್ತೆ. ಅಂದ್ರೆ ಗೋಧಿಯಿಂದ ಅದರ ಹೊರಚಿಪ್ಪನ್ನ ತೆಗೆಯಲಾಗುತ್ತೆ ಮತ್ತು ಈ ಪ್ರಕ್ರಿಯೆಯಿಂದ ಪಾಸ್ತಾವು ಬಹಳಷ್ಟು ಅಗತ್ಯ ಪೋಷಕಾಂಶಗಳನ್ನ ಕಳೆದುಕೊಳ್ಳುತ್ತೆ. ಸಂಸ್ಕರಿಸಿದ ಗೋಧಿಯಿಂದ ತಯಾರಿಸಿದ ಪಾಸ್ತಾದಿಂದ ಆರೋಗ್ಯಕ್ಕೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಇದನ್ನ ಹಲವಾರು ಸಂಶೋಧನೆಗಳು ಸ್ಪಷ್ಟಪಡಿಸಿವೆ. ಇಂತಹ ಸಂಸ್ಕರಿಸಿದ ಧಾನ್ಯಗಳು ಹೃದಯ ಸಂಬಂಧಿತ ರೋಗಗಳ ಅಪಾಯವನ್ನ ಹೆಚ್ಚು ಮಾಡುತ್ತವೆ. ಪಾಸ್ತಾದಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ಇರ್ತವೆ. ಇವು ರಕ್ತದ ಹರಿವಿನಲ್ಲಿ ತ್ವರಿತವಾಗಿ ವಿಭಜನೆಗೊಳ್ಳುತ್ತವೆ ಮತ್ತು ಮೈದಾದಿಂದ ರಕ್ತದ ಸಕ್ಕರೆ ಏರಿಕೆಗೊಳ್ಳುತ್ತೆ. ಸರಳ ಕಾರ್ಬೋಹೈಡ್ರೇಟ್ಸ್ ಹಸಿವನ್ನ ಹೆಚ್ಚು ಮಾಡುತ್ತೆ ಮತ್ತು ಹೆಚ್ಚಿನ ಆಹಾರ ಸೇವನೆಗೆ ನಮ್ಮನ್ನ ಉತ್ತೇಜಿಸುತ್ತವೆ. ಇದರಿಂದ ತೂಕದ ಅನಗತ್ಯ ಹೆಚ್ಚಾಗುವಿಕೆ ಮತ್ತು ತೂಕವನ್ನು ಕಳೆದುಕೊಳ್ಳಲು ಬಯಸುತ್ತಿರುವವರಿಗೆ ಇದು ಅಡೆತಡೆ ಆಗುತ್ತೆ. ಈ ಕಾರಣಗಳಿಂದಲೇ ತಜ್ಞರು ಮಧುಮೇಹವನ್ನು ಹೊಂದಿರುವವರಿಗೆ ಕಾರ್ಬೋಹೈಡ್ರೇಟ್ಸ್ ತುಂಬಿದಂಥ ಆಹಾರವನ್ನ ಕಡಿಮೆ ಮಾಡಕ್ಕೆ ಹೇಳ್ತಾರೆ ಮತ್ತು ಫೈಬರ್ ಹೆಚ್ಚಿರುವಂಥ ಆಹಾರಗಳನ್ನ ತಿನ್ಬೇಕು ಅಂತ ಸಲಹೆ ನೀಡ್ತಾರೆ. ಅಧಿಕ ಕಾರ್ಬೋಹೈಡ್ರೇಟ್ಸ್ ಆಧಾರಿತ ಆಹಾರಗಳು ಹಲವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತವೆ. ಮೊದಲೇದು ಮಧುಮೇಹ. ಅಧಿಕ ಕಾರ್ಬೋಹೈಡ್ರೇಟ್ ಸೇವನೆಯು ಮಧುಮೇಹದ ಅಪಾಯವನ್ನ ಹೆಚ್ಚಿಸುತ್ತೆ. ಎರಡನೇದು ಮೆಟಬಾಲಿಕ್ ಸಿಂಡ್ರೋಮ್. ಈ ಪಿಷ್ಟ ತುಂಬಿದ ಧಾನ್ಯಗಳಿಂದ ಮೆಟಾಬಾಲಿಕ್ ಸಿಂಡ್ರೋಮ್ ಆಗುವಂತ ಅಪಾಯ ಎರಡರಷ್ಟು ಹೆಚ್ಚಾಗುತ್ತೆ. ಮೂರನೇದು ಅತಿ ಹೆಚ್ಚು ತೂಕ. ಪಾಸ್ತಾದಂತಹ ಅಧಿಕ ಗ್ಲೈಸೆಮಿಕ್ ಸೂಚ್ಯಂಕವನ್ನು ಹೊಂದಿರುವಂತಹ ಆಹಾರಗಳು ತೂಕವನ್ನ ಹೆಚ್ಚು ಮಾಡುತ್ತವೆ. ಈ ಪಾಸ್ತಾದಲ್ಲಿ ಗ್ಲೂಟೆನ್ ಅನ್ನುವಂತಹ ಪದಾರ್ಥ ಇರುತ್ತೆ. ಇದು ಇರೋದ್ರಿಂದ ಕೆಲವರಿಗೆ ಇದು ಅಸಹನೆಯನ್ನ ಅಥವಾ ಅಲರ್ಜಿಯನ್ನ ಉಂಟು ಮಾಡುತ್ತೆ. ಇದರಿಂದ ಸಣ್ಣ ಕರುಳಿಗೆ ಹಾನಿಯಾಗುತ್ತೆ. ಯಾವಾಗ ಸಣ್ಣ ಕರುಳಿಗೆ ಹಾನಿಯಾಗುತ್ತೋ ಇದು ಜೀರ್ಣಕ್ರಿಯೆಗೆ ಬಹಳಷ್ಟು ತೊಂದರೆಯನ್ನ ಉಂಟು ಮಾಡುತ್ತೆ. ಆಹಾರ ಆಯ್ಕೆಗಳಲ್ಲಿ ಚಿಕ್ಕ ಬದಲಾವಣೆಗಳು ನಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರುತ್ತವೆ.
ಪಾಸ್ತಾ ಆರೋಗ್ಯಕರವಾಗಿರಬೇಕಾದ್ರೆ ಸಂಸ್ಕರಿಸದ, ಮನೆಯಲ್ಲಿಯೇ ತಯಾರಿಸಿದ ಸಂಪೂರ್ಣ ಧಾನ್ಯದ ಪಾಸ್ತಾವನ್ನು ಆಯ್ಕೆ ಮಾಡ್ಕೋಬೇಕು ಮತ್ತು ಆಹಾರದ ಫೈಬರ್ ಪ್ರಮಾಣವನ್ನು ಹೆಚ್ಚಿಸಬೇಕು. ನಮ್ಮ ಚಾನಲ್ನಲ್ಲಿ ಆರೋಗ್ಯ ಸಂಬಂಧಿಸಿದ ಪ್ರಾಮುಖ್ಯವಾದ ನ್ಯೂಸ್ ಮತ್ತು ಟಿಪ್ಸ್ಗಳನ್ನು ನೀವು ಪಡಿಬಹುದು. ನೀವು ಆರೋಗ್ಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು, ತಾಜಾ ಸಂಶೋಧನೆಗಳು ಮತ್ತು ಸುಲಭ ಮಾರ್ಗಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನೀವು ಹಿತವಾದ ಆರೋಗ್ಯ ಸಲಹೆಗಳನ್ನು ಪಡೆಯಲು ವಿಡಿಯೋಗಳನ್ನು ತಪ್ಪದೇ ನೋಡಿ ಮತ್ತು ನಮಗೆ ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡಿ.